ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಹಾಸನ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಇದರಲ್ಲಿ ಈಗ ಹಾಲಿ ಇರ್ತಕ್ಕಂತಹ ಸಂಸ್ಥೆಯಲ್ಲಿ ದಿನನಿತ್ಯ ಬಹಳ ಹೆಚ್ಚು ಜನ ಪೇಶೆಂಟ್ಸ್ ಬರ್ತಾ ಇದ್ದಾರೆ ಇಲ್ಲಿ ಹೆಚ್ಚಿನ ಸಾಮರ್ಥ್ಯ ಹಾಗೂ ಹೆಚ್ಚಿನ ವೈದ್ಯಕೀಯ ಸೌಲಭ್ಯಗಳನ್ನ ಒದಗಿಸಬೇಕು ಅಂತೇಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೊಸದಾಗಿ ಸೂಪರ್ ಸ್ಪೆಷಾಲಿಟಿ ಸಂಸ್ಥೆಯನ್ನ ಮಾಡುವಂತ ಕೆಲಸ ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಕೆಲಸ ನಡೆದು ನಿಂತು ಹೋಗಿದೆ ಹಿಂದೆ ಏನು ಅಂದಾಜು ಮಾಡಿದ್ರು ಅದಕ್ಕಿಂತ ಅಂದಾಜು ವೆಚ್ಚ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಹೆಚ್ಚಳ ಆಗಿದೆ ಈ ಅಡಿಷನಲ್ಲು ಅಡಿಷನಲ್ ಎಸ್ಟಿಮೇಟು ಹೆಚ್ಚುವರಿ ಖರ್ಚು ಈ ಹಿಂದೆ ಸರ್ಕಾರದಲ್ಲಿ ಮಂಜೂರಾತಿ ಆಗದೆ ಕಟ್ಟಡನೂ ಕೂಡ ಕಂಪ್ಲೀಟ್ ಆಗದೆ ಅನುದಾನದ ಕೊರತೆಯಿಂದ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ನಿಂತು ಹೋಗಿತ್ತು ಇದು ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಓದ್ ಸರ್ಕಾರದಲ್ಲೇ ಹೆಚ್ಚುವರಿ ವೆಚ್ಚಕ್ಕೆ ಮನವಿಯನ್ನ ಸಲ್ಲಿಸಲಾಗಿತ್ತು ಪ್ರಸ್ತಾವನೆ ಸಲ್ಲಿಸಲಾಗಿತ್ತು ಆದ್ರೆ ಓದ್ ಸರ್ಕಾರದಲ್ಲಿ ಹೆಚ್ಚುವರಿ ಪ್ರಸ್ತಾವನೆ ಹೆಚ್ಚುವರಿ ಖರ್ಚಿನ ಪ್ರಸ್ತಾವನೆಯನ್ನ ಅವರು ತೀರ್ಮಾನ ತೆಗೆದುಕೊಳ್ಳಲಿಲ್ಲ ಈಗ ನಮ್ಮ ಸರ್ಕಾರ ಕಳೆದ ಆರು ತಿಂಗಳ ಹಿಂದೆ ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಂದು ಭೇಟಿ ಮಾಡಿ ಅವರು ಕೂಡ ಹೆಚ್ಚುವರಿ ಖರ್ಚಿಗೆ ಹೆಚ್ಚುವರಿ ಅನುದಾನಕ್ಕೆ ಪ್ರಸ್ತಾವನೆಯನ್ನ ತಯಾರು ಮಾಡಿದ್ರು ನಾನು ಈಗ ಹಾಸನ ಜಿಲ್ಲೆ ಉಸ್ತುವಾರಿ ತೆಗೆದುಕೊಂಡ್ಮೇಲೆ ವೈದ್ಯಕೀಯ ಶಿಕ್ಷಣ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈ ಏನು ಸುಮಾರು ಮೂರು ವರ್ಷಗಳಿಂದ ಕಾಮಗಾರಿ ನಿಂತೋಗಿದೆ ಈ ಕೆಲಸ ಕಂಪ್ಲೀಟ್ ಆಗ್ಬೇಕಾದ್ರೆ ಇನ್ನೂ ಒಂಬತ್ತು ಕೋಟಿ ರೂಪಾಯಿ ಅಡಿಷನಲ್ ಅನುದಾನ ಬೇಕು ಅಂತ ಮನವಿ ಮಾಡಿ ನಿನ್ನೆ ನಡೆದಂತ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ವೈದ್ಯಕೀಯ ಶಿಕ್ಷಣ ಸಚಿವರು ಈ ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನವನ್ನ ಕೊಡೋದಿಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಇದರಿಂದ ಸುಮಾರು ಒಟ್ಟು ಅರವತ್ತ ನಾಲ್ಕು ಕೋಟಿಯಷ್ಟು ಇದಕ್ಕೆ ಅರವತ್ ಮೂರು ಕೋಟಿ ಕೋಟಿಯಷ್ಟು ಅನುದಾನಕ್ಕೆ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿದೆ ಅದರಲ್ಲಿ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವು ಕೂಡ ಸೇರ್ಕೊಂಡು ಈ ಬಿಲ್ಡಿಂಗ್ ಅನ್ನ ಕಂಪ್ಲೀಟ್ ಮಾಡುವಂತಹದ್ದು ಕೆಲಸಕ್ಕೆ ಇವತ್ತು ಸರ್ಕಾರ ಮಂಜೂರಾತಿಯನ್ನ ಕೊಟ್ಟಿದೆ ಇವತ್ತು ಎಲ್ಲ ಅಧಿಕಾರಿಗಳು ಇನ್ಸ್ಟಿಟ್ಯೂಟ್ ಮತ್ತು ಶಾಸಕರು ಜೊತೆಗೆ ಭೇಟಿ ಮಾಡಿದ್ದೇನೆ ಈ ಕೆಲಸ ಈಗೇನು ನಾವು ಮಂಜೂರಾತಿ ಕೊಟ್ಟಿದ್ದೇವೆ ಇದು ಒಂದು ನಾಲ್ಕು ತಿಂಗಳ ಒಳಗಡೆ ಇದನ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದೇವೆ ಇದು ಕಂಪ್ಲೀಟ್ ಆದ್ರೂ ಕೂಡ ಬರೀ ಬಿಲ್ಡಿಂಗ್ ರೆಡಿ ಆಗುತ್ತೆ ಅಷ್ಟೇ ಇನ್ನ ಉಳಿದಾಗೆ ಅಲ್ಲಿ ಬೇಕಾಗಿರುವಂತ ಆಕ್ಸಿಜನ್ ಲೈನಿಂಗು ಸರ್ಜಿಕಲಿ ಹಾಗೆ ಆಮೇಲೆ ಕೆಲವು ಫೈರ್ ಸೇಫ್ಟಿದು ಎಕ್ವಿಪ್ಮೆಂಟ್ ಮತ್ತು ಮೆಡಿಕಲ್ ಎಮರ್ಜೆನ್ಸಿ ಕಮ್ಯುನಿಕೇಶನ್ ಸಿಸ್ಟಮ್ಸು ಈ ಸಿ ವಿ ಬಾಕಿ ಲಿಫ್ಟ್ ಲಿಫ್ಟ್ಗಳು ಇವನ್ನೆಲ್ಲ ಹಾಕೋದಕ್ಕೆ ಇನ್ನ ಇಪ್ಪತ್ತೆರಡು ಕೋಟಿ ರೂಪಾಯಿ ಒಂದು ಎಸ್ಟಿಮೇಟ್ ರೆಡಿ ಆಗಿದೆ ಅದನ್ನು ಕೂಡ ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೇನೆ ಆದಷ್ಟು ಮುಂದಿನ ಒಂದೆರಡು ತಿಂಗಳಲ್ಲಿ ಆ ಇಪ್ಪತ್ತೆರಡು ಕೋಟಿಗೂ ಕೂಡ ಅನುಮೋದನೆ ಒಪ್ಪಿಗೆಯನ್ನ ಕೊಡ್ತೇವೆ ಅದು ಕೊಟ್ರೆ ಆವಾಗ ಹಾಸ್ಪಿಟ್ಲಿಗೆ ಬೇಕಾಗಿರುವಂತಹ ಉಳಿಕೆ ಸಿವಿಲ್ ಕಾಮಗಾರಿಗಳು ಕಂಪ್ಲೀಟ್ ಆಗುತ್ತೆ ಇದಲ್ಲದೆ ಕ್ಯಾತ್ ಲ್ಯಾಬ್ ಅನ್ನ ಇನ್ಸ್ಟಾಲ್ ಅಂತ ಅಂತೇಳಿ ಒಂದು ಒಂಬತ್ತು ಕೋಟಿ ರೂಪಾಯಿ ಅದಕ್ಕೆ ಪ್ರಸ್ತಾವನೆ ತಯಾರಾಗಿದೆ ಅದಕ್ಕೂ ಕೂಡ ಬರುವ ಒಂದು ಎರಡು ತಿಂಗಳಿನಲ್ಲಿ ಒಂದು ಕ್ಯಾತ್ ಲ್ಯಾಬ್ಗೂ ಕೂಡ ಸರ್ಕಾರದಿಂದ ಮಂಜೂರಾತಿಯನ್ನ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೆಲ್ಲ ಆದ್ಮೇಲೆ ಇಲ್ಲಿಗೆ ತಕ್ಷಣಕ್ಕೆ ಕನಿಷ್ಠ ಈ ಕ್ಯಾಶುವಲ್ಟಿ ಅಂದ್ರೆ ಟ್ರಾಮಾ ಅಂತಾರೆ ಟ್ರಾಮಾ ಕೇರ್ ಕ್ಯಾಶುವಲ್ಟಿ ಆಕ್ಸಿಡೆಂಟ್ಸ್ ಇಂತಹಗಳನ್ನ ಹ್ಯಾಂಡ್ಲ್ ಮಾಡಕ್ಕೆ ಮತ್ತು ಫಸ್ಟ್ ಫೇಸ್ ಅಲ್ಲಿ ಕ್ಯಾಸಿಟಿ ಟ್ರಾಮಾ ಕೇರು ಪ್ಲಸ್ಸು ಹೃದಯ ಸಂಬಂಧಪಟ್ಟಂತಹ ಕಾರ್ಡಿಯೋ ಫೆಸಿಲಿಟೀಸ್ ಅನ್ನ ಶುರು ಮಾಡಕ್ಕೆ ಅದಕ್ಕೆ ಇನ್ನೊಂದು ಪ್ರ ಎಸ್ಟಿಮೇಟ್ ಅನ್ನ ರೆಡಿ ಮಾಡ್ತಾ ಇದ್ದೇವೆ ಅದರಲ್ಲಿ ಈ ಇದಕ್ಕೆ ಬೇಕಾಗಿರುವಂತಹ ಎಕ್ವಿಪ್ಮೆಂಟು ಮತ್ತು ಅದಕ್ಕೆ ಬೇಕಾಗಿರುವಂತ ನುರಿತ ಸಿಬ್ಬಂದಿ ಅವುಗಳಿಗೂ ಕೂಡ ಎಸ್ಟಿಮೇಟ್ ತಯಾರು ಮಾಡಿ ಈ ಬಿಲ್ಡಿಂಗ್ ಕಂಪ್ಲೀಟ್ ಆಗೋದ್ರೊಳಗಡೆ ಅದಕ್ಕೂ ಕೂಡ ಒಪ್ಪಿಗೆಯನ್ನು ಕೊಡಿಸಿ ಸೊ ಇಷ್ಟು ಕೆಲಸಗಳನ್ನ ಪೂರೈಸಬೇಕು ಅಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಹಾಕೊಂಡು ಇವತ್ತು ಮೊದಲನೇ ಹಂತದಲ್ಲಿ ಮೊದಲನೇ ಐಟಮ್ ಅದರಲ್ಲಿ ಈಗ ಬಿಲ್ಡಿಂಗ್ ಕಂಪ್ಲೀಟ್ ಮಾಡೋದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಿಲ್ಡಿಂಗ್ ಕಂಪ್ಲೀಷನ್ ಇದಕ್ಕೆ ಸುಮಾರು ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನ ಒಟ್ಟು ಒಂದು ಅರವತ್ಮೂರ ಅರವತ್ನಾಲ್ಕು ಕೋಟಿ ರಿವೈಸ್ಡ್ ಎಸ್ಟಿಮೇಟ್ ಗೆ ಅನುದಾನ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಆಗಿದೆ ಈಗ ಸೆಕೆಂಡ್ ಫೇಸ್ ಅಲ್ಲಿ ನೆಕ್ಸ್ಟ್ ಒಂದ್ ಇಪ್ಪತ್ತೆರಡು ಕೋಟಿಗೆ ಒಳಗಡೆ ಬೇಕಾಗಿರುವಂತಹ ಇನ್ನೊಂದ್ ಸ್ವಲ್ಪ ಬಾಕಿ ಇರುವಂತ ಎಲೆಕ್ಟ್ರಿಕಲ್ ವರ್ಕು ಆಕ್ಸಿಜನ್ ಲೈನಿಂಗು ಇವೆಲ್ಲ ಐ ಸಿ ಯುಗೆ ಬೇಕಾದಂತ ವರ್ಕ್ಸು ಅವೆಲ್ಲ ಇನ್ನು ಇಪ್ಪತ್ತೆರಡು ಕೋಟಿಗೆ ಸದ್ಯದಲ್ಲೇ ಒಂದು ಒಂದು ತಿಂಗಳಲ್ಲಿ ತೀರ್ಮಾನ ತಗೊಳ್ತೇವೆ ಅದಾದ್ಮೇಲೆ ಕ್ಯಾತ್ ಲ್ಯಾಬ್ ಬಗ್ಗೆನೂ ಒಂದು ಎರಡು ತಿಂಗಳಲ್ಲಿ ತೀರ್ಮಾನ ತಗೊಂಡು ಮೂರನೇ ಹಂತದಲ್ಲಿ ಇದಕ್ಕೆ ಬೇಕಾಗಿರುವಂತ ಸಿಬ್ಬಂದಿ ಮತ್ತು ಕೆಲವು ಹೈ ಅಂಡ್ ಎಕ್ವಿಪ್ಮೆಂಟ್ಸ್ ಅವುಗಳಿಗೂ ಕೂಡ ಒಂದು ಎರಡು ತಿಂಗಳಲ್ಲಿ ಅದನ್ನು ತೀರ್ಮಾನ ಮಾಡಿ ಇವೆಲ್ಲ ಇಂಪ್ಲಿಮೆಂಟೇಶನ್ ಕಾಲಕ್ ತಕ್ಕಂಗೆ ಆದ್ರೆ ಒಂದ್ ಆರೆಂಟು ತಿಂಗಳು ಏನು ಸೂಪರ್ ಫಾಸ್ಟ್ ಸ್ಪೀಡಲ್ಲಿ ಆದ್ರೆ ಆರೆಂಟು ತಿಂಗಳು ಕನಿಷ್ಠ ಬೇಕಾಗುತ್ತೆ ಆದ್ರೆ ಇದನ್ನ ಅಟ್ಲೀಸ್ಟ್ ಸಮಸ್ಯೆ ಏನು ಅಂತ ಅರ್ಥ ಮಾಡಿಕೊಂಡು ಅದನ್ನ ಪರಿಹಾರ ಮಾಡೋದಿಕ್ಕೆ ಒಂದು ಕಾಲಮಿತಿಯನ್ನ ಹಾಕೊಂಡು ಒಂದು ಯೋಜನೆಯನ್ನ ರೂಪಿಸ್ಕೊಂಡು ಅದರ ಮೊದಲನೇ ಹಂತದಲ್ಲಿ ಇವತ್ತು ಕ್ಯಾಬಿನೆಟ್ ಇಂದ ರಿವೈಸ್ ಎಸ್ಟಿಮೇಟ್ಗೆ ಮತ್ತು ಹೆಚ್ಚುವರಿ ಅನುದಾನಕ್ಕೆ ಮಂಜೂರಾತಿಯನ್ನು ಕೊಡಿಸಿದ್ದೇವೆ ಉಳಿದಂತ ಕೆಲಸನೂ ಕೂಡ ಹಿಂಗೆ ಫಾಲೋ ಅಪ್ ಮಾಡ್ತೇವೆ ಲಾಸ್ಟ್ ಟೈಮ್ ನಾನು ಬಂದಾಗ ಎಲ್ಲ ಎಮ್ ಎಲ್ ಎಗಳು ಎಂ ಪಿ ಅವರು ಮತ್ತು ಜನಪ್ರ ಬೇರೆ ಇತರೆ ಸಾರ್ವಜನಿಕ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ